ಇವತ್ತು Social Democratic Party of India S D P ಪಕ್ಷದ ವತಿಯಿಂದ ಏನು ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿಗೆ ಬಲಿಯಾಗಿದ್ದಾರೆ, ಇದನ್ನು ಇವರಿಗೆ ಸಂತಾಪವನ್ನು, ತೀವ್ರ ಸಂತಾಪವನ್ನು ಒಂದು ಆ, ನೀಡಲಿಕ್ಕೆ ಇವತ್ತು ನಾವು Social Democratic Party of India ವತಿಯಿಂದ ಇವತ್ತು ನಾವು ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿರುವಂತಹ ಅಮೀರ್ ಅಹಮದ್ ಸರ್ಕಲ್ ಅಲ್ಲಿ ನಾವು ಇವತ್ತು ಸಂತಾಪವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಏನಿವತ್ತು ಭಯೋತ್ಪಾದಕ ದಾಳಿ ಆಗಿದೆ, ಇದು ಅಮಾನವೀಯ ಕೃತ್ಯ. ಯಾವುದೇ ಧರ್ಮ ಆಗ್ಲಿ, ಯಾವುದೇ ಒಂದು ಆ, ಧರ್ಮ ಆಗ್ಲಿ, ಯಾರು ಕೂಡ ಭಯೋತ್ಪಾದನೆಯನ್ನು ಪ- ಪರಿಪಾದಿಸ ಪರಿಪಾದಿಸಲ್ಲ. ಯಾಕಂತ ಹೇಳಿದ್ರೆ ಧರ್ಮ ಅನ್ನೋದು ಒಂದು ಶಾಂತಿಯ ಸಂಕೇತ, ಸೌಹಾರ್ದತೆಯ ಸಂಕೇತ, ಪ್ರೀತಿಯ ಸಂಕೇತ, ನ್ಯಾಯದ ಸಂಕೇತ ಆಗಿರುತ್ತೆ ಹೊರತು ಭಯೋತ್ಪಾದಕ ಸಂಕೇತ ಆಗ್ಲಿಕ್ಕೆ ಯಾವುದರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ನಾವೆಲ್ಲರೂ ಭಾರತೀಯರು ಧರ್ಮವನ್ನು ಬದಿಗಿಟ್ಟು ಇವತ್ತೆಲ್ಲರೂ ಭಾರತೀಯರನ್ನಾಗಿ ನಾವು ಇವತ್ತು ಈ ದಾಳಿಯನ್ನು, ಭಯೋತ್ಪಾದಕ ದಾಳಿಯನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ. ಇವತ್ತು ಏನ್ ನಾವು ಇವತ್ತು ಸಂತಾಪವನ್ನು ವ್ಯಕ್ತಪಡಿಸ್ತಿದ್ದೀವಿ, ಅವರ ಕುಟುಂಬದ ಜೊತೆಯಲ್ಲಿ ನಮ್ಮ ನೋವು ಕೂಡ ಇದೆ ಅಂತ ಹೇಳಿ ನಾವು ಇವತ್ತು ಆ, ಮಾಧ್ಯಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇವೆ. ಯಾಕಂತ ಹೇಳಿದ್ರೆ ಪ್ರವಾಸ ಪ್ರವಾಸಿಗರ ಜೊತೆಗೆ ನಮ್ಮ ಶಿವಮೊಗ್ಗದ ಒಂದು ಉದ್ಯಮಿ ಆದಂತಹ ಮಂಜುನಾಥ್ ರಾವ್ ಕೂಡ ಅಲ್ಲಿ ಟೂರಿಸಂಗೆ ಹೋಗಿರ್ತಾರೆ. ಅವರು ಕೂಡ ಈ ಭಯೋತ್ಪಾದನಾ ದಾಳಿಗೆ ಬಲಿಯಾಗಿದ್ದಾರೆ. ನಾವು ಅವರ ಕುಟುಂಬದ ನೋವು ನೋವನ್ನು ನಾವು ಅರ್ಥ ಮಾಡ್ಕೊಂತೀವಿ. ನಾವು ಕೂಡ ಅದೇ ನೋವು ಕೂಡ ನಾವು ಇವತ್ತು ಎಲ್ಲರ ಜೊತೆ ಹಂಚ್ಕೊಂತಾ ಇದ್ದೇವೆ. ಈ ಭಯೋತ್ಪಾದಕ ದಾಳಿಯನ್ನು ಏನು ಇನ್ವೆಸ್ಟಿಗೇಷನ್ ಮಾಡಿ ಇದರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು, ರಕ್ಷಣಾ ಇಲಾಖೆ ಆಗ್ಲಿ ಮತ್ತೆ ನಮ್ಮ ಕೇಂದ್ರ ಸರ್ಕಾರದ ಕೇಂದ್ರ ಸಚಿವರಾಗ್ಲಿ ಬೇಗ ಈ ಒಂದು ದಾಳಿಯನ್ನ ಉತ್ತರವಾಗಿ ನೀಡಿ ಇವತ್ತು ಆ ಆ, ಮೃತರ ಕುಟುಂಬದವರಿಗೆ ನ್ಯಾಯ ಒದಗಿಸಬೇಕಾಗಿ ತಮ್ಮಲ್ಲಿ ನಾವು ಆಗ್ರಹಿಸುತ್ತಾ ಈ ಒಂದು ಸೈಲೆಂಟ್ ಪ್ರೊಟೆಸ್ಟ್ ಇವತ್ತು ನಾವು, ಕ್ಯಾಂಡಲ್ ಪ್ರೊಟೆಸ್ಟ್ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ.